ರಾಜ್ಯದ ಕೊನೆಯ ತಾಲೂಕಾದ ಚೇಳೂರು ತಾಲೂಕನ್ನು ಮಾದರಿ ತಾಲೂಕನ್ನಾಗಿ ಮಾಡುವುದಾಗಿ ಚೇಳೂರು ತಾಲೂಕು ನೂತನ ತಹಸಿಲ್ದಾರ್ ಎ.ವಿ ಶ್ರೀನಿವಾಸಲು ನಾಯ್ಡು ತಿಳಿಸಿದ್ದಾರೆ. ಚೇಳೂರು ತಾಲೂಕಿಗೆ ಪ್ರಥಮ ಬಾರಿಗೆ ತಹಸೀಲ್ದಾರ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಚೇಳೂರು ತಾಲೂಕು ಕಚೇರಿಯಲ್ಲಿ ಭೇಟಿ ನೀಡಿದ ಸುದ್ದಿಗಾರರೊಂದಿಗೆ ಮಾತನಾಡಿ, ಚೇಳೂರು ತಾಲೂಕಿನ ಸಮಸ್ತ ಜನತೆಗೆ ಒಳ್ಳೆಯದು ಮಾಡಲಿ, ಈ ಭಾಗದಲ್ಲಿ ಒಳ್ಳೆಯ ಮಳೆ ಬೆಳೆಯಾಗಲಿ, ಬರಗಾಲ ಬರದಿರಲಿ, ರೈತಾಪಿ ಜನರ ಕೆಲಸ ಕಾರ್ಯಗಳು ಆಗಲಿ, ನಮಗೂ ಸಹಕಾರ ನೀಡಲಿ ಎಂದು ಗಡದೆಂ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದು, ತಾಲೂಕಿನ ಸಮಸ್ತ ಜನತೆ ಸಹಕಾರ ನೀಡಲು ಮನವಿ ಮಾಡಿದರು. ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಬಾಗೇಪಲ್ಲಿ ತಾಲೂಕು ಕಚೇರಿಯ ಪ್ರಥಮ ದರ್ಜೆ ಸಹಾಯಕ ಪ್ರೀತಮ್ ಮತ್ತು ಅವರ ಸ್ನೇಹಿತರ ಬಳಗದಿಂದ ಆತ್ಮೀಯವಾಗಿ ಶಾಲು ಹೊದಿಸಿ, ಮೈಸೂರು ಪೇಟೆ ತೊಡಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಭಾರಿ ಉಪ ತಹಸೀಲ್ದಾರ್ ಈಶ್ವರಪ್ಪ, ಗ್ರಾಮಾಡಳಿತಾಧಿಕಾರಿ ವೆಂಕಟೇಶ್, ಜಿಕ್ಕು ಮಂಜುನಾಥ್, ಪಳ್ಳಿಕೆರೆ ಗ್ರಾಮ ಸಹಾಯಕಿ ಲಕ್ಷ್ಮೀದೇವಮ್ಮ ಸೇರಿದಂತೆ ಎಲ್ಲ ಗ್ರಾಮ ಸಹಾಯಕರುಗಳು ಮತ್ತಿತರರು ಉಪಸ್ಥಿತರಿದ್ದರು. JV Chalapathi, CTV news, Chelur.
ಎಲ್ರಿಗೂ ನಮಸ್ಕಾರ. ಇವತ್ತು ದಿನಾಂಕ 1-3-2024ರಂದು ಹೊಸ ತಾಲೂಕಾದ ಚೇಳೂರು ತಾಲೂಕಿಗೆ ಹೊಸದಾಗಿ tasilda ಆಗಿ ಕಾರ್ಯ ಸ್ವೀಕಾರ ಮಾಡಿದ್ದೀನಿ. ಬರಬೇಕಾದ್ರೆ ಬಾಗೇಪಲ್ಲಿಯಿಂದಾನೇ ಮಾನ್ಯ ಶಾಸಕರು ಸಾಹೇಬ್ರನ್ನ ಅವ್ರ ಮುಖಾಂತರ CTC ಎಲ್ಲ ರಿಸೀವ್ ಮಾಡ್ಬೋದು. ಗಡದಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸಮಸ್ತ ಚೇಳೂರು ತಾಲೂಕು, ಹೊಸ ತಾಲೂಕು ಸಮಸ್ತ ಜನಾಭಿವೃದ್ಧಿ, ದೇವರು ಒಳ್ಳೇದು ಮಾಡಲಿ ಅಂತ ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ ನಮ್ಮ ಆರ್ಯ ಸಮಕ್ಷಮದಲ್ಲಿ. ನಮ್ಮ ಚೇಳೂರು ತಾಲೂಕು ಪ್ರಾಪ್ತಿ ಸೇವೆ ಮಾಡುವ ಪ್ರಾಪ್ತಿ ಬಂದಿದೆ. ಎಲ್ಲರೂ ನಮ್ಮ RI ಅವರು, ಮಿಸ್ಟರ್ ಈಶ್ವರ್ ಅವರು ತುಂಬ ಕೇಪಬಲ್ ಇದ್ದಾರೆ. ನಮ್ಮ ಸ್ಟಾಫ್ ಕಮ್ಮಿ ಇದ್ರೂ ADC ಸಾಹೇಬರು ಇನ್ನೂ ಸ್ಟಾಫ್ ನಿಮಗೆ ಒದಗಿಸ್ಕೊಡ್ತೀವಿ, ಚೇಳೂರು ತಾಲೂಕನ್ನ ಮಾದರಿ ತಾಲೂಕಾಗಿ ಮಾಡಬೇಕು ಅಂತೇಳಿ ಆರ್ಡ್ರು ನನ್ನ ಜವಾಬ್ದಾರಿಗೆ ವಹಿಸಿದ್ದಾರೆ. ಮಾನ್ಯ ADC ಸಾಹೇಬರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಎಲ್ಲ ಸರ್ವೇ ಜನ ಸುಖಿನೋ ಭವಂತು. ನಮ್ಮ ಚೇಳೂರು ತಾಲೂಕು ಜನಸ್ತೋಮವನ್ನೆಲ್ಲ ಯಾವುದೇ ಒಡಕು ತೊಡಕುಗಳಿಲ್ಲದೆ ಅಭಿವೃದ್ಧಿ ಪಡಿಸ್ಕೊಂಡು ಹೋಗೋಣ ಅಂತೇಳಿ ನಾನು ಆಶಿಸ್ತಾ ತಮಗೆಲ್ಲ ಸ್ವಾಗತ ಬಯಸ್ತಾ ಇದ್ದೀನಿ.
SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on.
Welcome to SNRA. Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.